English ಮಾತನಾಡಿದರೆ ಸಾಲದು, ಹೇಗೆ ಮಾತನಾಡುತ್ತೇವೆ, ಯಾವ ಶೈಲಿಯಲ್ಲಿ ಮಾತನಾಡುತ್ತೇವೆ, ಯಾವ ರೀತಿ ಪದಗಳನ್ನು ಉಚ್ಚರಿಸುತ್ತೇವೆ ಮತ್ತು ಯಾವ ರೀತಿಯಲ್ಲಿ ಕೇಳಿಸುತ್ತದೆ, ಆಕ್ಸೆಂಟ್, ಎಷ್ಟು ಹಗುರವಾಗಿ ಅಥವಾ ಎಷ್ಟು ಪ್ರಯಾಸದಿಂದ ಮಾತನಾಡುತ್ತೇವೆ ಎಂಬುದೆಲ್ಲ ಮುಖ್ಯವಾಗ್ತದೆ. ಒಬ್ಬ ವ್ಯಕ್ತಿ English ಮಾತನಾಡಿದಾಗ ಆ ವ್ಯಕ್ತಿಯ ಆರ್ಥಿಕ, ಸಾಂಸ್ಕೃತಿಕ ಮತ್ತು ಭೌಗೋಳಿಕ ಹಿನ್ನೆಲೆ ಇದೆ ಎಂದು ಸುಲಭವಾಗಿ ಹೇಳಿಬಿಡಬಹುದು. ಪದೋಚ್ಚಾರಣೆಯನ್ನ ಗಮನಿಸಿಯೇ ನೀವು ಮಲಯಾಳಿಯೇ ಇಲ್ಲ ನೀವು ಬಂಗಾಳಿಯೇ ಎಂದು ಕೇಳಿಬಿಡ್ತಾರೆ ಮತ್ತು ಅದಕ್ಕೆ ಹೌದು ಎಂಬ ಉತ್ತರ ಸಹಜವಾಗಿಯೇ ಬರ್ತದೆ. ಅಮೆರಿಕನ್ನರು ಮಾತನಾಡುವಂತೆ English ಅನ್ನು ಬ್ರಿಟಿಷರು ಮಾತನಾಡುವುದಿಲ್ಲ, ಬ್ರಿಟಿಷರಂತೆ ಆಸ್ಟ್ರೇಲಿಯನ್ನರು ಮಾತನಾಡುವುದಿಲ್ಲ. ಇವರೆಲ್ಲರಿಗಿಂತ ಭಿನ್ನವಾಗಿ ಯುರೋಪಿಯನ್ನರು English ಮಾತನಾಡ್ತಾರೆ. ಟೈಮ್ ಎನ್ನುವ ಒಂದು ಪದವನ್ನೇ ಟೈಮ್, ಟೈಮ್, ಟೈಮ್ ಎಂದೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ಅದಕ್ಕೆ ಅವರ ಮಾತೃಭಾಷೆಯ ಪ್ರಭಾವವೇ ಕಾರಣ ಎನ್ನುತ್ತಾರೆ. ಕೆಲವು ಕನ್ನಡ ಭಾಷಿಕರು English ಅನ್ನು ಕನ್ನಡದಂತೆಯೇ ಮಾತನಾಡುವುದನ್ನು ನೋಡಿರಬಹುದು. ಅದು ತಮಾಷೆಯ ವಿಷಯವಲ್ಲ. ಮಾತೃಭಾಷೆಯ ಪ್ರಭಾವ ಗಾಢವಾಗಿದ್ದಾಗ ಇದೆಲ್ಲ ಸಹಜ. ಇದು ಆಫ್ರಿಕನ್ನರ, ಫ್ರೆಂಚರ ಮತ್ತು ಚೈನೀಸ್ ಜನರ ವಿಷಯದಲ್ಲೂ ಕಂಡುಬರುತ್ತದೆ. ನಮಗೆ ಅದು ಕಾಮಿಡಿ ತರ ಕಂಡುಬಂದರೆ ನಮ್ಮ ಮಾತಿನ ರೀತಿ ಬೇರೆಯವರಿಗೆ ಹಾಸ್ಯಾಸ್ಪದವಾಗಿ ಕಂಡುಬರಬಹುದು. ಆದರೂ ಎಜುಕೇಟೆಡ್ English ಅಥವಾ ವಿದ್ಯಾವಂತರ English ಎಂಬುದೊಂದಿದೆ. ಅದು ಸುಶಿಕ್ಷಿತರು ಅಥವಾ English ಅನ್ನು ಹೆಚ್ಚಾಗಿ ಓದಲು ಬರೆಯಲು ಬಳಸುವವರು ಮಾತನಾಡುವ ರೀತಿ. ಅವರ ಉಚ್ಚಾರಣೆಯಲ್ಲಿ ಮಾತೃಭಾಷೆಯ ಪ್ರಭಾವ ಇದ್ದರೂ ಕೂಡ ಅವರು ಲೀಲಾಜಾಲವಾಗಿ Englishನಲ್ಲಿ ಮಾತನಾಡುತ್ತಾರೆ. ಅದನ್ನು ಕೇಳಿದ ತಕ್ಷಣ ಅವರ ಶಿಕ್ಷಣದ ಗುಣಮಟ್ಟವನ್ನು ತಿಳಿದುಕೊಳ್ಳಬಹುದು. ಹಾಗೆ ಇಂಗ್ಲೆಂಡಿನವರೆಲ್ಲ English ಚೆನ್ನಾಗಿ ಮಾತನಾಡುತ್ತಾರೆ, ಅಮೆರಿಕನ್ನರೆಲ್ಲ ತಪ್ಪಿಲ್ಲದೆ ಮಾತನಾಡುತ್ತಾರೆ ಎಂದೇನಿಲ್ಲ. ನಮ್ಮಲ್ಲೂ ಕೂಡ ಅನೇಕ ಕನ್ನಡಿಗರು ಭಾಷೆಯಲ್ಲಿ ತಪ್ಪು ಮಾಡುವಂತೆ English ಮಾತೃಭಾಷೆ ಇರುವವರೂ ಕೂಡ ತಪ್ಪು ಮಾಡ್ತಾರೆ. ಅದರಲ್ಲೂ ಬರವಣಿಗೆಯಲ್ಲಿ ತಪ್ಪು ಮಾಡುವವರ ಸಂಖ್ಯೆಗೆ ಮಿತಿಯೇ ಇಲ್ಲ. ಆದ್ದರಿಂದ ಭಾರತೀಯರು, ಅದರಲ್ಲೂ English ಅನ್ನು ದಿನನಿತ್ಯದ ವ್ಯವಹಾರಗಳಲ್ಲಿ ಬಳಸದವರು English ಪಾಂಡಿತ್ಯವನ್ನು ಸಾಧಿಸುವ ಅವಶ್ಯಕತೆ ಇಲ್ಲ. ಆದರೂ ತಪ್ಪಿಲ್ಲದ ಸರಳ English ಮಾತನಾಡುವ ಪ್ರಯತ್ನ ಮಾಡಿದರೆ ಕ್ರಮೇಣ ಆ ಭಾಷೆಯ ಮೇಲೆ ಹಿಡಿತ ಸಾಧಿಸಬಹುದು. ಬೇರೆಯವರನ್ನು ಮೆಚ್ಚಿಸಲು English ಮಾತನಾಡುವ ಬದಲು ಅವಶ್ಯಕತೆಗೆ ತಕ್ಕಂತೆ ಸರಳವಾಗಿ English ಭಾಷೆಯಲ್ಲಿ ಅಭಿವ್ಯಕ್ತಿ ಆರಂಭಿಸಿದರೆ ಅದೇ ಸಾಕು. Englishನಲ್ಲಿ ಜನ ಮಾಡುವ ಕೆಲವು ತಪ್ಪುಗಳು ಅವರು ಎಷ್ಟೇ English ಮಾತನಾಡಿದರೂ ಅವರಿಗೆ ಸರಿಯಾದ English ಬರುವುದಿಲ್ಲ ಎಂಬ ಭಾವನೆಯನ್ನು ಬರಿಸಿಬಿಡುತ್ತದೆ. ಅಗೇನ್ಸ್ಟ್ ಎನ್ನುವ ಪದವನ್ನು ಅಗೆನೆಸ್ಟ್ ಎಂದು, ಮಿಸ್ಚಿವಸ್ ಪದವನ್ನು ಮಿಸ್ಚೀವಿಯಸ್, ಆಲ್ಬಮ್ಗೆ ಆಲ್ಬಾಮ್, ಹೀಗೆ ಇನ್ನು ಅನೇಕ ಪದಗಳನ್ನು ತಪ್ಪಾಗಿ ಉಚ್ಚರಿಸಿ ನೀವು English ಸರಿಯಾಗಿ ಕಲಿತಿಲ್ಲ ಎಂದು ತೋರಿಸಿಬಿಡ್ತೀರಿ. Englishನಲ್ಲಿ ತೋರಿಕೆ ಬೇಡ, ಅದು ಒಂದು ಭಾಷೆಯಷ್ಟೇ. ಎಲ್ಲ ಭಾಷೆಗಳ ರೀತಿ ಆ ಭಾಷೆಯನ್ನು ತಕ್ಕ ಮಟ್ಟಿಗೆ ಸರಿಯಾಗಿ ಮಾತನಾಡುವುದನ್ನು ರೂಢಿಸಿಕೊಳ್ಳಿ. ನೀವು English expert ಆಗುವ ಪ್ರಯತ್ನವನ್ನು ಸದ್ಯಕ್ಕೆ ದೂರವಿಡಿ.
ಸರಳ English ವಾಕ್ಯಗಳನ್ನು ತಪ್ಪಿಲ್ಲದೆ ಸರಿಯಾದ ರೀತಿಯಲ್ಲಿ ಉಚ್ಚರಿಸಿ ನಿಮ್ಮ ವಿಷಯವನ್ನು ವ್ಯಕ್ತಪಡಿಸಿ. ಅದೇ English ಭಾಷೆಯ ಮೇಲೆ ಹಿಡಿತ ಸಾಧಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಆರಂಭ.